ಸ್ನೇಹಿತರೆ ನಮಸ್ತೆ. ಭಾರತದಲ್ಲಿ ಒಂದು ರೋಗ ಇದೆ. ಈ ರೋಗ ಆಗಾಗ ಕಾಣಿಸ್ಕೊಳ್ತಾ ಇರುತ್ತೆ, ಮತ್ತೆ ಆಗಾಗ ಮಾಯ ಆಗ್ತಾ ಇರುತ್ತೆ. ಎಲ್ಲೋಗಿರುತ್ತೆ ಅಂತ ಗೊತ್ತಿರಲ್ಲ, ಮತ್ತೆ ಆಗಾಗ ಬರ್ತಾ ಇರುತ್ತೆ. ಈ ರೋಗ ಯಾರಿಗೆ ಬರುತ್ತೆ ಅಂತ ಅಂದ್ರೆ, ಯಾರು ಹಿಂದೂ ವಿರೋಧಿಗಳಿದ್ದಾರೋ ಅವರಲ್ಲಿ ಈ ರೋಗ ಕಾಣಿಸ್ಕೊಳ್ಳುತ್ತೆ. ಈ ರೋಗದ ಲಕ್ಷಣಗಳೇನು ಅಂತ ಅಂದ್ರೆ, ಈ ಹಿಂದೂ ವಿರೋಧಿ ರೋಗಿಗಳಲ್ಲಿ ಕಾಣಿಸಿಕೊಳ್ಳುವಂತಹ ಈ ರೋಗ, ದೇವಾಲಯಗಳನ್ನು ಕಟ್ಟೋದ್ರಿಂದ ಹಸಿದ ಹೊಟ್ಟೆಗೆ ಅನ್ನ ಸಿಗೋದಿಲ್ಲ, ದೇವಾಲಯಗಳನ್ನು ಕಟ್ಟೋದ್ರಿಂದ ನಿರುದ್ಯೋಗ ಕಮ್ಮಿ ಆಗೋದಿಲ್ಲ, ದೇವಾಲಯಗಳನ್ನು ಕಟ್ಟೋದ್ರಿಂದ ಉದ್ಯೋಗ ಸಿಗೋದಿಲ್ಲ, ದೇವಾಲಯಗಳನ್ನು ಕಟ್ಟೋದ್ರಿಂದ ಈ ದೇಶ ಉದ್ಧಾರ ಆಗೋದಿಲ್ಲ, ದೇವಾಲಯಗಳನ್ನು ಕಟ್ಟೋದ್ರಿಂದ ಬಡತನ ನಿರ್ಮೂಲನೆ ಆಗೋದಿಲ್ಲ. ಹೀಗೆ ಅನೇಕ ಲಕ್ಷಣಗಳಿದ್ದಾವೆ. ದೇವಾಲಯಗಳನ್ನು ಕಟ್ಟೋದ್ರ ಬದಲು ಶಾಲೆ ಕಾಲೇಜುಗಳನ್ನು ಕಟ್ಟಿ, ದೇವಾಲಯಗಳನ್ನು ಕಟ್ಟೋದ್ರ ಬದಲು ಆಸ್ಪತ್ರೆಗಳನ್ನು ಕಟ್ಟಿ, ದೇವಾಲಯಗಳನ್ನು ಕಟ್ಟೋದ್ರ ಬದಲು ಯಾವುದಾದ್ರೂ ಒಂದು ಉದ್ಯಮವನ್ನು ಆರಂಭಿಸಿ ದೇಶದ ಜನರಿಗೆ ಉದ್ಯೋಗ ಸಿಗಲಿ ಅಂತ. ಈ ಧರ್ಮ, ಸನಾತನ, ಈ ಹಬ್ಬ ಹರಿದಿನಗಳನ್ನು ಮಾಡೋದ್ರಿಂದ ವ್ಯರ್ಥ. ಈ ಮೂಢನಂಬಿಕೆಯಿಂದ ಆಚೆಗೆ ಬನ್ನಿ. ಈ ಮೂಢನಂಬಿಕೆಯಿಂದ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ, ಹಸಿದ ಹೊಟ್ಟೆಗೆ ಅನ್ನ ಸಿಗೋದಿಲ್ಲ. ಹೀಗೆ ಬ್ಯಾ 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 ಅಂತ ಇನ್ನು ಸುಮಾರನ್ನ ಕೆಲವು ಅಯೋಗ್ಯ ಮುಟ್ಟಾಳ ರೋಗಿಗಳು, ಹಿಂದೂ ಧರ್ಮವನ್ನು ವಿರೋಧಿಸುವಂತಹ ರೋಗಿಗಳು ಹೇಳ್ತಾರೆ. ಈ ಮುಟ್ಟಾಳ ಅಯೋಗ್ಯ ಅವಿವೇಕಿ ಹಿಂದೂ ವಿರೋಧಿಗಳಿಗೆ ಗೊತ್ತಿಲ್ಲ ಈ ಸನಾತನ ಧರ್ಮದ ನಂಬಿಕೆ ಮತ್ತು ಆಚರಣೆ, ಸಂಸ್ಕೃತಿ, ಸಂಸ್ಕಾರದ ಮೇಲೆ ಈ ಭಾರತ ನಿಂತಿದೆ. ಈ ದೇಶದ ಜನರು ತಮ್ಮ ಧಾರ್ಮಿಕ ನಂಬಿಕೆಯನ್ನು ಕಳೆದುಕೊಂಡ್ರು ಅಂತ ಅಂದ್ರೆ ಧರ್ಮದ್ರೋಹಿಗಳೇ ನಿಮ್ಮ ಬಾಯಿಗೆ ಮಣ್ಣು ಬೀಳುತ್ತೆ ಅನ್ನೋದನ್ನ ನೆನಪಿಡ್ಕೊಳ್ಳಿ. ಒಂದು ಆಸ್ಪತ್ರೆ ರೋಗಿಗೆ ಚಿಕಿತ್ಸೆಯನ್ನು ಕೊಡಬಹುದೇ ವಿನಃ ರೋಗವೇ ಬರದಂತೆ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಶಾಲೆಗಳಂತೂ ಇವತ್ತಿನ ಕಾಲದಲ್ಲಿ ಜ್ಞಾನವನ್ನು ತುಂಬುವ ಶಾಲೆಗಳಾಗಿಲ್ಲ. ಆತನ ಜೀವನದಲ್ಲಿ ಒಂದು ಉದ್ಯೋಗವನ್ನು ಸಂಪಾದಿಸೋದಕ್ಕೆ ಬೇಕಾಗಿರೋ ರಾ ಮೆಟೀರಿಯಲ್ಗಳಾಗಿ ಶಾಲೆಗಳು ಪ ಪರಿವರ್ತನೆ ಆಗಿದ್ದಾವೆ. ಅಲ್ಲಿ ಜ್ಞಾನ ಸಿಗ್ತಾ ಇಲ್ಲ. ಶಾಲೆಗಳು ಇವತ್ತು ಸ್ಪರ್ಧೆಯನ್ನು ಏರ್ ಏರ್ಪಡಿಸ್ತಾ ಇದ್ದಾವೆ ಒಬ್ಬನಿಂದ ಮತ್ತೊಬ್ಬನಿಗೆ. ನೀನು ಇಷ್ಟು ಅಂಕಗಳನ್ನು ತೆಗೆದುಕೊಂಡ್ರೆ ನಿನಗೆ ಈ ಸೀಟ್ ಸಿಗುತ್ತೆ, ನಿನಗೆ ಈ ಸೀಟ್ ಸಿಕ್ಕಿದ್ರೆ ನಿನಗೆ ಈ ಉದ್ಯೋಗ ಸಿಗುತ್ತೆ, ನಿನಗೆ ಈ ಉದ್ಯೋಗ ಸಿಕ್ಕಿದ್ರೆ ಇಷ್ಟು ಹಣ ಗಳಿಸ್ತೀಯ, ಫೈನಲಿ ಅಷ್ಟು ಹಣ ಗಳಿಸ್ತೀಯ ಅಷ್ಟೆ, ಇನ್ನೇನು ಸಿಗ್ತಾ ಇಲ್ಲ ಶಾಲೆಗಳಿಂದ. ಆಸ್ಪತ್ರೆಗಳಿಗೆ ಹೋದ್ರೆ ಅಲ್ಲೂ ಕೂಡ ಹಣ ಸಂಪಾದನೆಯೇ ಬಹಳ ಮುಖ್ಯವಾದ ಉದ್ದೇಶ. ರೋಗ ಬರದಂತೆ ಯಾವ ರೀತಿ ಬದುಕಬೇಕು ಅನ್ನೋದನ್ನ ಯಾವ ಆಸ್ಪತ್ರೆಗಳು ಕಲಿಸೋದಿಲ್ಲ. ಜನರಿಗೆ ರೋಗ ಬಂದ್ರೆ ನಮ್ಮ ಆಸ್ಪತ್ರೆ ಬಿಸ್ನೆಸ್ ಹೆಚ್ಚಾಗುತ್ತೆ ಅಂತ ಯೋಚನೆ ಮಾಡೋ ಮಟ್ಟಕ್ಕೆ ಆಸ್ಪತ್ರೆಗಳು ಹೋಗಿದ್ದಾವೆ. ಆದರೆ ನನ್ನ ಸನಾತನ ಆ ರೀತಿ ಅಲ್ಲ.
ಈ ದೇಶದ ಭದ್ರ ಬುನಾದಿ ದೇವಾಲಯಗಳು. ನೆನ್ಪಿಟ್ಕೊಳ್ಳಿ, ದೇವಾಲಯದ ದ್ವಾರಗಳು ಬಾಗಿಲು ಹಾಕಿದ್ರೆ ನಿಮ್ಮೆಲ್ಲರ ಜೀವನ ಬೀದಿಗೆ ಬರುತ್ತೆ ಅನ್ನೋದನ್ನು ಮರಿಬೇಡಿ. ಇವತ್ತು ಈ ದೇಶ ಸದೃಢವಾಗಿ ನಿಂತಿದೆ ಅಂತ ಅಂದ್ರೆ ಅದಕ್ಕೆ ಕಾರಣ ದೇವಾಲಯಗಳು, ಧಾರ್ಮಿಕ ಶ್ರದ್ಧೆ, ಧಾರ್ಮಿಕ ನಂಬಿಕೆ, ಈ ಭಾರತದ ಸನಾತನ ಧರ್ಮ. ಅದಿಲ್ಲ ಅಂತ ಅಂದ್ರೆ ನೀವೆಲ್ಲ ಬೀದಿಗೆ ಬರ್ತೀರಿ. ನಮ್ಮ ಧಾರ್ಮಿಕ ನಂಬಿಕೆ ಮೇಲೆ ನೀವೆಲ್ಲ ಜೀವನ ಮಾಡ್ತಾ ಇದ್ದೀರಿ ಅನ್ನೋದನ್ನು ಮರಿಬೇಡಿ. ನಮ್ಮ ಧಾರ್ಮಿಕ ನಂಬಿಕೆ ಮೇಲೆ ನೀವೆಲ್ಲ ಬದುಕು ಕಟ್ಕೊಂಡಿದ್ದೀರಿ ಅನ್ನೋದನ್ನು ಮರಿಬೇಡಿ. ಯಾರು ಇವತ್ತು ಸನಾತನ ಧರ್ಮದ ಸಂಸ್ಕೃತಿ ಸಂಸ್ಕಾರಗಳನ್ನ ವಿರೋಧಿಸ್ತಾ ಇದ್ದೀರೋ, ಹಬ್ಬ ಹರಿದಿನಗಳನ್ನ ಮೂಢನಂಬಿಕೆ ಅಂತ ಇದ್ದೀರೋ, ಯಾರೆಲ್ಲ ಹಿಂದೂಗಳನ್ನ ಹಿಂದೂ ಧರ್ಮದ ನಂಬಿಕೆಗಳನ್ನ ಅವಮಾನ ಮಾಡ್ತಾ ಇದ್ದೀರೋ, ನಿಮ್ಮೆಲ್ಲರಿಗೂ ನೆನಪಿರ್ಲಿ, ಇವತ್ತು ಆ ಹಿಂದೂಗಳ ಧಾರ್ಮಿಕ ನಂಬಿಕೆ ಮೇಲೆ ನಿಮ್ಮ ಇಡೀ ಜೀವನ ನಿಂತಿದೆ. ನಾವು ದೇವಾಲಯಕ್ಕೆ ಹೋಗುವ ಏಕೈಕ ಕಾರಣದಿಂದ ನಿಮ್ಮ ಜೀವನ ನಡೀತಿದೆ ಅನ್ನೋದನ್ನು ಮರಿಬೇಡಿ. ನಮ್ಮ ಧಾರ್ಮಿಕ ನಂಬಿಕೆಯೇ ನಿಮ್ಮ ಜೀವನದ ಆದಾಯ. ನಾವು ಆ ಧಾರ್ಮಿಕ ನಂಬಿಕೆಯನ್ನು ಕಳ್ಕೊಂಡ್ರೆ ನೀವೆಲ್ಲರೂ ಬೀದಿಗೆ ಬಂದು ಭಿಕ್ಷೆ ಬೇಡಬೇಕಾಗತ್ತೆ. ಆ ಭಿಕ್ಷೆ ಹಾಕೋದಕ್ಕೂ ಕೂಡ ನಮ್ಮಲ್ಲಿ ಧಾರ್ಮಿಕ ನಂಬಿಕೆ ಇದ್ರೆ ಮಾತ್ರ ಭಿಕ್ಷೆ ಹಾಕ್ತೀವಿ, ಇಲ್ಲ ಅಂತಂದ್ರೆ ಆ ಭಿಕ್ಷೆನೂ ಹಾಕೋದಿಲ್ಲ. ದೇವಾಲಯಗಳು ಜ್ಞಾನವನ್ನು ಕೊಡ್ತಾವೆ, ದೇವಾಲಯಗಳು ಆಸ್ಪತ್ರೆಗಳನ್ನು ಕಟ್ಟಿಸಿದ್ದಾವೆ, ದೇವಾಲಯಗಳು ಶಾಲೆಗಳನ್ನು ಕಟ್ಟಿಸಿದ್ದಾವೆ. ಇವತ್ತು ಹೆಸರಾಂತ ವಿದ್ಯಾಲಯಗಳಿರೋದೆಲ್ಲವೂ ಕೂಡ ದೇವಾಲಯದ ಹೆಸರಲ್ಲೇ. ಇವತ್ತು ಸಿದ್ಧಗಂಗಾ ಮಠ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿದ್ಯಾದಾನವನ್ನು ಮಾಡಿದೆ ಅಂತ ಅಂದ್ರೆ ಅದಕ್ಕೆ ಅಲ್ಲಿರ್ತಕ್ಕಂಥ ದೇವರು ಮತ್ತು ಧಾರ್ಮಿಕ ನಂಬಿಕೆ, ಧಾರ್ಮಿಕ ಶ್ರದ್ಧೆಯೇ ಕಾರಣ. ಇವತ್ತು ಧರ್ಮಸ್ಥಳದಲ್ಲಿ ಸಾವಿರಾರು ಜನ ಬದುಕನ್ನು ಕಟ್ಕೊಂಡಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಕಾರಣ ಧಾರ್ಮಿಕ ನಂಬಿಕೆನೇ. ಅಲ್ಲಿರುವ ಮಂಜುನಾಥ ಅನ್ನುವ ಶಕ್ತಿಯೇ. ಆ ಧಾರ್ಮಿಕ ನಂಬಿಕೆನೇ ಇಲ್ಲ ಅಂತ ಅಂದಿದ್ರೆ ಇವತ್ತು ಧರ್ಮಸ್ಥಳದಲ್ಲಿ ಸಾವಿರಾರು ಆಟೋ ಚಾಲಕರು ಬೀದಿಗೆ ಬರಬೇಕಾಗಿತ್ತು. ಇವತ್ತು ಅವರೆಲ್ಲ ಅಲ್ಲಿ ಬದುಕನ್ನು ಕಟ್ಕೊಂಡಿರೋದು ಅದೇ ಮಂಜುನಾಥನ ಹೆಸರಿನಲ್ಲಿ. ಇವತ್ತು ಆಂಧ್ರದಲ್ಲಿ ತಿರುಪತಿ ಇರಲಿಲ್ಲ, ತಿರುಮಲದಲ್ಲಿ ತಿರುಪತಿ ಅನ್ನುವ ಒಂದು ದೇವಾಲಯ ಇಲ್ಲ ಅಂದಿದ್ದಿದ್ರೆ ಅಲ್ಲೋಗಿ ಕೇಳಿ ಎಷ್ಟು ಜನರ ಜೀವನ ಬೀದಿಗೆ ಬರ್ತಿತ್ತು ಅಂತ. ಪ್ರತಿಯೊಬ್ಬ ರೈತನು ಏನು ಯೋಚನೆ ಮಾಡ್ತಾನೆ ಅಂತ ಗೊತ್ತಾ? ಹಬ್ಬ, ಸಂಕ್ರಾಂತಿ ಹಬ್ಬ ಬಂತು, ಈ ಸಲ ನಾನು ಬೆಳೆದ ಕಡಲೆಕಾಯಿಗೆ ಒಳ್ಳೆ ಬೆಲೆ ಸಿಗತ್ತೆ. ಹಬ್ಬ ಸಂಕ್ರಾಂತಿ ಹಬ್ಬ ಬಂತು, ನನ್ನ ಕಬ್ಬಿಗೆ ಒಳ್ಳೆ ಬೆಲೆ ಸಿಗತ್ತೆ. ಸಂಕ್ರಾಂತಿ ಹಬ್ಬ ಬಂತು, ನನ್ನ ಅವರೆಕಾಯಿಗೆ ಒಳ್ಳೆ ಬೆಲೆ ಸಿಗತ್ತೆ. ಯುಗಾದಿ ಹಬ್ಬ ಬಂತು, ನಾನು ಬೆಳೆದ ಬಾಳೆಗೆ ಒಳ್ಳೆ ಬೆಲೆ ಸಿಗತ್ತೆ. ಯುಗಾದಿ ಹಬ್ಬ ಬಂತು, ನಾನು ಬೆಳೆದಂಥ ಎಲ್ಲ ತರಕಾರಿಗಳಿಗೆ ಒಳ್ಳೆ ಬೆಲೆ ಸಿಗತ್ತೆ. ಯುಗಾದಿ ಬಂತು, ನಾನು ಬೆಳೆದ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಗತ್ತೆ ಅಂತ ರೈತ ಯೋಚನೆ ಮಾಡ್ತಾನೆ.
ಯುಗಾದಿ ಹಬ್ಬ ಬಂತು, ನನ್ನ ಅಂಗಡಿಯಲ್ಲಿ ಒಳ್ಳೆ ವ್ಯಾಪಾರವಾಗುತ್ತೆ ಅಂತ ಕಿರಾಣಿ ಅಂಗಡಿ ಇಟ್ಕೊಂಡಿರೋನು ಸಂತೋಷ ಪಡ್ತಾನೆ. ಇವತ್ತು ಹಿಂದೂಗಳ ಧಾರ್ಮಿಕ ನಂಬಿಕೆ ಮೇಲೆ ಯಾರೆಲ್ಲ ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ ಅಂತ ಅಂದ್ರೆ ಒಂದು ಸಲ ಕೆ ಆರ್ ಮಾರ್ಕೆಟ್ಗೆ ಹೋಗಿ ನೋಡಿ. ಒಂದು ಹಿಂದೂಗಳ ಹಬ್ಬ ಬಂತು ಅಂದ್ರೆ ಮಾರ್ಕೆಟ್ನಲ್ಲಿ ಹೋಗಿ ನೋಡಿ, ಅಲ್ಲಿ ಜೀವನ ಕಟ್ಕೊಳ್ಳೋದು ಮುಸಲ್ಮಾನ್, ಅಲ್ಲಿ ಜೀವನ ಕಟ್ಕೊಳ್ಳೋದು ಮುಸ್ಲಿಂ. ಕುಂಬಳಕಾಯಿ ಮಾರೋದ್ರಿಂದ ಹಿಡಿದು ತೆಂಗಿನಕಾಯಿ ಮಾರೋದ್ರಿಂದ ಹಿಡಿದು ಗೋಮೂತ್ರ ಮಾರೋದ್ರ ತನಕ ಜೀವನ ಕಟ್ಕೊಳ್ಳೋದು ಮುಸಲ್ಮಾನ್ರೆ. ದೇವಸ್ಥಾನಗಳ ಮುಂದೆ ಹೂವ ಮಾರೋದು ಮುಸಲ್ಮಾನ್ರೆ. ಹಬ್ಬ ಹರಿದಿನಗಳು ಮಾತ್ರ ಅಲ್ಲ, ಊರಿನ ಜಾತ್ರೆ ಮಹೋತ್ಸವಗಳು ಬಂತು ಅಂದ್ರೆ ಅಲ್ಲಿ ಜೀವನ ಕಟ್ಕೊಳ್ಳೋದು ಕೂಡ ಮುಸಲ್ಮಾನ್ರೆ. ಹಿಂದೂಗಳ ಹಬ್ಬ ಬಂತು ಅಂದ್ರೆ, ಹಿಂದೂಗಳ ಹಬ್ಬ ಹರಿದಿನಗಳು ಬಂತು ಅಂದ್ರೆ, ಜಾತ್ರೆ ಮಹೋತ್ಸವಗಳು ಬಂತು ಅಂದ್ರೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತಲ್ಲ, ಅದೆಲ್ಲ ಕೂಡ ಜೀವನವನ್ನ ಕಟ್ಟಿಕೊಳ್ಳುವ ಒಂದು ಮಾರ್ಗವೇ. ಉದ್ಯೋಗ ಸೃಷ್ಟಿ ಎಲ್ಲೋ ಹೋಗಬೇಕಾಗಿಲ್ಲ. ಹಿಂದೂಗಳ ಧಾರ್ಮಿಕ ನಂಬಿಕೆಯನ್ನು ಪ್ರಶ್ನೆ ಮಾಡ್ತೀರಾ? ಇವತ್ತು ದೇವಸ್ಥಾನದ ಒಳಗಡೆ ಆ ಮೂರ್ತಿಗೆ ತೈಲ ಮಜ್ಜನ ಮಾಡಿ ಆ ದೀಪದಲ್ಲಿ ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗಾಣಿಗ ಸಮಾಜ ಎಲ್ಲಿಗೆ ಹೋಗ್ಬೇಕು? ಆ ದೀಪಕ್ಕೆ ಬತ್ತಿಯನ್ನು ಒಸೆದು ಕೊಡುವಂತ ಆ ಕುಶಲಕರ್ಮಿ ಕಾರ್ಮಿಕ ಎಲ್ಲಿಗೆ ಹೋಗ್ಬೇಕು? ಇವತ್ತು ದೇವಾಲಯ ಬಾಗ್ಲಾಕಿದ್ರೆ ಆ ದೇವಾಲಯಕ್ಕೆ ಹಣ್ಣು ಕಾಯಿ ಹಿಡ್ಕೊಂಡು ಹೋಗ್ತಾನಲ್ಲ, ಆ ಹಣ್ಣು ವ್ಯಾಪಾರ ಮಾಡೋನು, ಆ ಕಾಯಿ ವ್ಯಾಪಾರ ಮಾಡೋನು ಎಲ್ಲಿಗೆ ಹೋಗ್ಬೇಕು? ಪ್ರತಿ ಹಬ್ಬ ಹರಿದಿನಗಳಲ್ಲಿ ವ್ಯಾಪಾರಸ್ಥರು ಎಲ್ಲಿಗೆ ಹೋಗ್ಬೇಕು? ರೈತರು ಎಲ್ಲಿಗೆ ಹೋಗ್ಬೇಕು? ಹಿಂದೂಗಳ ಸನಾತನ ಧರ್ಮ ಇರೋತ್ತಿಗೆ ಇವತ್ತು ಆರ್ಥಿಕತೆ ಬಲಿಷ್ಠವಾಗಿ ನಿಂತಿರೋದು, ಪ್ರತಿಯೊಬ್ಬರ ಜೀವನ ನಡೀತಾ ಇರೋದು ಯಾವುದೋ ಸರ್ಕಾರ ಕೊಡೋ ಬಿಕ್ತಿ ಭಾಗ್ಯದಿಂದ ಅಲ್ಲ. ನೆನಪಿರ್ಲಿ, ನೀವು ಕಟ್ಟಿರೋ ಶಾಲಾ ಕಾಲೇಜುಗಳಿಂದ ಹೊರಗಡೆ ಬಂದಿರತಕ್ಕಂಥ ಡಾಕ್ಟ್ರು ಇಂಜಿನಿಯರ್ಗಳಿಗೂ ಕೂಡ ನಾವು ರೈತರು ಬೆಳೆಯುವಂತಹ ಕಬ್ಬು, ಬಾಳೆ, ಭತ್ತ ಎಲ್ಲವೂ ಬೇಕು. ಆ I T B T ಕಂಪನಿಗಳಿಲ್ಲ ಅಂದ್ರೂ ಜೀವನ ನಡೆಯುತ್ತೆ. ಈ ದೇಶದ ಜನ ಒಂದೊತ್ತು ಅನ್ನ ತಿಂತಾರೆ. ಆದ್ರೆ ದೇವಾಲಯಗಳಿಲ್ಲ ಅಂತ ಅಂದ್ರೆ ನೀವು ಕಟ್ಟಿದ ಆ ಶಾಲೆ ಕಾಲೇಜುಗಳಿಂದ ಹೊರಗಡೆ ಬಂದ I T B T ಸಂಸ್ಥೆಗೆ ಸೇರಿದ ಕೆಲಸಗಾರರಿಂದ ನಮ್ಮ ರೈತರ ಬದುಕು ಒಂದು ದಿನ ಹಸನಾಗ್ಲಿಲ್ಲ. ಅವರು ಬೆಳೆದ ಬೆಳೆಗೆ ಒಂದು ದಿನ ಒಳ್ಳೆ ಬೆಲೆ ಸಿಗ್ಲಿಲ್ಲ. ಅದೇ ನಮ್ಮ ಹಿಂದೂ ಧಾರ್ಮಿಕ ನಂಬಿಕೆಗಳಾದಂಥ ಹಬ್ಬ ಹರಿದಿನಗಳು ಬಂದಾಗ ಅದೇ ರೈತರು ಬೆಳೆದ ಬೆಳೆಗೆ ಒಳ್ಳೆ ಬೆಲೆ ಸಿಕ್ತು. ರೈತ ಯಾವಾಗ ಸಂತೋಷವಾಗಿರ್ತಾನೆ ಅಂತ ಅಂದ್ರೆ ಒಳ್ಳೆ ಅವನು ಬೆಳೆದ ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕಾಗ. ಆ ಬೆಲೆ ಕೊಟ್ಟಿದ್ದು ನಮ್ಮ ಹಿಂದೂ ಧರ್ಮದ ನಂಬಿಕೆಗಳು, ನಮ್ಮ ಧಾರ್ಮಿಕ ನಂಬಿಕೆಗಳು. ಬಕ್ರೀದ್ ಬರುತ್ತೆ, ನನ್ನ ಬಾಳೆ ಬೆಳೆಗೆ ಒಳ್ಳೆ ಬೆಲೆ ಸಿಗುತ್ತೆ ಅಂತ ಯಾವ ರೈತನೂ ಹೇಳೋದಿಲ್ಲ. ರಂಜಾನ್ ಬರುತ್ತೆ, ನಾನು ಬೆಳೆದಿರೋ ವೀಳ್ಯದೆಲೆಗೆ ಒಳ್ಳೆ ಬೆಲೆ ಬರುತ್ತೆ ಅಂತ ಯಾರು ಹೇಳೋದಿಲ್ಲ. ಕ್ರಿಸ್ಮಸ್ ಬರುತ್ತೆ, ನಾನು ಬೆಳೆದಿರೋ ತರಕಾರಿ ಬೆಳೆಗೆ ಒಳ್ಳೆ ಬೆಲೆ ಸಿಗುತ್ತೆ ಅಂತ ಯಾರು ಹೇಳೋದಿಲ್ಲ. ಯುಗಾದಿ ಬಂದ್ರೆ ನಾನು ಬೆಳೆದಿರೋ ಹೂವಿಗೆ ಒಳ್ಳೆ ಬೆಲೆ ಸಿಗುತ್ತೆ, ದಸರಾ ಬಂದ್ರೆ ನಾನು ಬೆಳೆದಿರೋ ಹೂವಿಗೆ ಒಳ್ಳೆ ಬೆಲೆ ಸಿಗುತ್ತೆ, ದೀಪಾವಳಿ ಬಂದ್ರೆ ನಾನು ಬೆಳೆದಿರೋ ಹಣ್ಣು ಹಂಪಲಿಗೆ ನನ್ನ ತರಕಾರಿಗೆ ಒಳ್ಳೆ ಬೆಲೆ ಸಿಗುತ್ತೆ, ಹಬ್ಬ ಹರಿದಿನಗಳು ಬಂದ್ರೆ ನಮ್ಮ ಬೆಳೆಗೊಳ್ಳೆ ಬೆಲೆ ಸಿಗುತ್ತೆ ಅಂತ ರೈತ ಕನಸು ಕಾಣ್ತಾ ಇರ್ತಾನೆ.
ಜ್ಯುವೆಲರಿ ಅಂಗಡಿಯಿಂದ ಹಿಡಿದು ಜವಳಿ ಅಂಗಡಿವರೆಗೂ, ಚಪ್ಪಲಿ ಅಂಗಡಿಯಿಂದ ಹಿಡಿದು ಹಣ್ಣು ಕಾಯಿ ಅಂಗಡಿಗಳವರೆಗೂ ಎಲ್ಲರೂ ನಮ್ಮ ಹಿಂದೂ ಧರ್ಮದ ಹಬ್ಬ ಹರಿದಿನಗಳನ್ನೇ ಕಾಯ್ತಾ ಇರ್ತಾರೆ. ದೇವಾಲಯ ಯಾವಾಗ ಓಪನ್ ಆಗುತ್ತಯ್ಯ, ನಮ್ಮ ಜೀವನ ನಡೆಯುತ್ತೆ ಅಂತ ಆ ಭಾಗದಲ್ಲಿ ನೂರಾರು ಜನ ಕಾಯ್ತಾ ಇರ್ತಾರೆ. ಅದು ನಮ್ಮ ಹಿಂದೂ ಧರ್ಮ. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದ್ರೆ ಅಲ್ಲಿ ಒಂದು ಕೊಂಕನ್ನು ನುಡಿತಿದ್ದೀರಲ್ಲ. ರಾಮ ಮಂದಿರ ನಿರ್ಮಾಣದಿಂದ ಈ ದೇಶದ ನಿರುದ್ಯೋಗ ಕಡಿಮೆ ಆಗೋದಿಲ್ಲ, ರಾಮ ಮಂದಿರ ನಿರ್ಮಾಣದಿಂದ ನಮ್ಮ ಹೊಟ್ಟೆ ಹಸಿವು ಕಡಿಮೆ ಆಗೋದಿಲ್ಲ ಅಂತ ಲಕ್ಷಾಂತರ ಜನರಿಗೆ ಉಚಿತ ಅನ್ನದಾನವನ್ನ ರಾಮ ಮಂದಿರ ಮಾಡುತ್ತೆ. ಲಕ್ಷಾಂತರ ಜನರು ತಮ್ಮ ಜೀವನ ಕಟ್ಕೊಳ್ಳೋದಕ್ಕೆ ಅಯೋಧ್ಯೆ ಕಡೆಗೆ ಹೋಗ್ತಾರೆ. ಲಕ್ಷಾಂತರ ಜನ ವ್ಯಾಪಾರಿಗಳು ಅಯೋಧ್ಯೆಯನ್ನು ಹುಡುಕೊಂಡು ಹೋಗ್ತಾರೆ ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ. ಯಾರು ರಾಮ ಮಂದಿರವನ್ನು ವಿರೋಧಿಸ್ತಿದ್ದಾರೋ ಅವ್ರಿಗೂ ಅವಕಾಶ ಸಿಕ್ಕಿದ್ರೆ ಅವರು ಕೂಡ ಅಯೋಧ್ಯೆಯಲ್ಲಿ ಒಂದು ಅಂಗಡಿ ಹಾಕಿ ಅವ್ರ ಹೊಟ್ಟೆ ತುಂಬಿಸ್ಕೊಳ್ತಾರೆ ಅನ್ನೋದನ್ನು ಮರಿಬೇಡಿ. ಬಾಯಿ ಚಪಲಕ್ಕೆ ಮಾತಾಡೋದನ್ನು ನಿಲ್ಲಿಸಿ, ಸತ್ಯವನ್ನ ಅರಿತುಕೊಳ್ಳಿ. ಇವತ್ತು ಎಲ್ಲ ವರ್ಗದ ಜನರಿಗೂ ಕೂಡ ದೇವಾಲಯಗಳು ಬೇಕೇ ಬೇಕು, ಹಿಂದೂ ಧಾರ್ಮಿಕ ನಂಬಿಕೆ ಬೇಕೇ ಬೇಕು. ಹಿಂದೂಗಳ ಧಾರ್ಮಿಕ ನಂಬಿಕೆಯನ್ನು ಕಳೆದುಕೊಂಡ್ರೆ, ದೇವಾಲಯದ ಬಾಗಿಲು ಮುಚ್ಚಿದ್ರೆ ನಿಮ್ಮೆಲ್ಲರ ಬದುಕು ಮುಚ್ಚೋಗುತ್ತೆ ಅನ್ನೋದನ್ನು ಮರಿಬೇಡಿ. ಈ ದೇಶದ ಶ್ರೀಮಂತಿಕೆಯೇ ದೇವಾಲಯಗಳು. ಎಲ್ಲಿವರೆಗೂ ದೇವಾಲಯಗಳು ತುಂಬಿ ತುಳುಕ್ತಿರ್ತಾವೋ ಅಲ್ಲಿವರೆಗೂ ಈ ದೇಶ ಸಮೃದ್ಧಿಯಾಗಿರುತ್ತೆ. ಎಲ್ಲಿವರೆಗೂ ಈ ದೇಶದಲ್ಲಿ ಧಾರ್ಮಿಕ ನಂಬಿಕೆ ಬದುಕಿರುತ್ತೋ ಅಲ್ಲಿವರೆಗೂ ಈ ದೇಶದಲ್ಲಿ ಹಸಿವು ಅನ್ನೋದು ಕಾಣೋದಿಲ್ಲ. ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರೋ ಶ್ರೀಮಂತ ಉದಾರದಿಂದ ಹಣ ಹಾಕೋದು ದೇವಾಲಯದ ಹುಂಡಿಗೆನೆ. ಆ ದೇವಾಲಯದ ಹುಂಡಿಯಿಂದನೇ ಬಡವರ ಜೀವನ ನಡೆಯೋದು. ಮರಿಬೇಡಿ ಕಣ್ರೋ ಮೂರ್ಖರ, ಅಯೋಗ್ಯರ. ಸಾಧ್ಯ ಆದರೆ ಅಯೋಧ್ಯೆಯಲ್ಲಿ ನೀವು ಒಂದು ಅಂಗಡಿ ಓಪನ್ ಮಾಡಿ, ನಿಮ್ಮ ಹೊಟ್ಟೆಯೂ ಕೂಡ ತುಂಬುತ್ತೆ. ಸಾಧ್ಯವಾದರೆ ದೇವಾಲಯದ ಮುಂದೆ ನೀವು ಒಂದು ವ್ಯಾಪಾರವನ್ನು ಆರಂಭಿಸಿ, ನಿಮ್ಮ ಹೊಟ್ಟೆ ಕೂಡ ತುಂಬುತ್ತೆ. ಹಿಂದೂ ಧರ್ಮಕ್ಕೆ ಅಷ್ಟು ಶಕ್ತಿ ಇದೆ.